ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮೆಂತ್ಯ ಕಾಳು ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಆಯುರ್ವೇದದಲ್ಲೂ ಕೂಡ ನೂರಾರು ವರ್ಷಗಳಿಂದ ಈ ಮೆಂತ್ಯ ಕಾಳನ್ನ ಬಳಸ್ತಾನೆ ಇದ್ದಾರೆ. ಹಾಗಾದ್ರೆ ಮೆಂತ್ಯೆಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ? ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ? ಸಕ್ಕರೆ ಕಾಯಿಲೆ ಇರೋರು ಇದನ್ನ ತಿನ್ಬೋದಾ? ತಿಂದ್ರೆ ಹೇಗ್ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಇದು ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ. ಈ ಮೆಂತೆ ಕಾಳಿಂದ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಇದರಿಂದ ಅದ್ಭುತ ಬೆನಿಫಿಟ್ಸ್ ಸಿಗೋದು ಸಕ್ಕರೆ ಕಾಯಿಲೆ ಇರೋರಿಗೆ. ಇದು ಬ್ಲಡ್ ಶುಗರ್ ಅನ್ನ ಕಡಿಮೆ ಮಾಡುವ ಕೆಲಸ ಮಾಡುತ್ತೆ. ಶುಗರ್ ಅನ್ನ ಮೇಂಟೈನ್ ಮಾಡುವುದಕ್ಕೆ ಈ ಮೆಂತಿಯನ್ನ ಯೂಸ್ ಮಾಡಬಹುದು. ಜೊತೆಗೆ ನಿಮ್ಮ ದೇಹದ ತೂಕ ಕಡಿಮೆ ಮಾಡುವುದಕ್ಕೂ ಕೂಡ ಈ ಮೆಂತೆ ಕಾಳು ಹೆಲ್ಪ್ ಮಾಡುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ಸ್ ಅಂತ ಅಂದ್ರೆ, ಯಾರು ಮಗುವಿಗೆ ಹಾಲು ಕುಡಿಸ್ತಾ ಇರ್ತಾರಲ್ಲ, ಎದೆ ಹಾಲನ್ನ ಕುಡಿಸ್ತಾ ಇರ್ತಾರಲ್ಲ, ಅವರಿಗೆ the best ಅಂತ ಹೇಳಿ ತಜ್ಞರು ಹೇಳ್ತಾರೆ. ಇದು ಮಿಲ್ಕ್ ಪ್ರೊಡಕ್ಷನ್ಗೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಜೊತೆಗೆ ಇದರಿಂದ ಹಾಲು ಕುಡಿಯೋ ಮಕ್ಕಳಿಗೂ ಕೂಡ the best ಅಂತ ಹೇಳ್ತಾರೆ. ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ, ಜೊತೆಗೆ ಮಕ್ಕಳ ವೇಟ್ ಗೇನ್ ಕೂಡ ಆಗುತ್ತೆ. ಮೂರನೇ ಬೆನಿಫಿಟ್ಸ್, ಮುಟ್ಟಿನ ಸಮಯದಲ್ಲಿ ಕೆಲ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರುತ್ತೆ, ಕೈಕಾಲು ಎಳೆಯೋದಕ್ಕೆ ಶುರುವಾಗುತ್ತೆ. ಮುಟ್ಟಿನ ಸಮಯದಲ್ಲಿ ಹೆಣ್ಮಕ್ಳಿಗೆ ಮೆಂತೆ ಕಾಳು ಅಮೃತದ ತರ ಕೆಲಸ ಮಾಡುತ್ತೆ. ಈ ಟೈಮ್ನಲ್ಲಿ ಇದನ್ನ ತಿನ್ನೋದ್ರಿಂದ ಇದು ಹೊಟ್ಟೆ ನೋವನ್ನ ಕಡಿಮೆ ಮಾಡುತ್ತೆ. ಇನ್ನೊಂದು ಅದ್ಭುತ ಬೆನಿಫಿಟ್ಸ್ ಅದು ಏನಪ್ಪಾ ಅಂದ್ರೆ, ನೀವೇನಾದ್ರೂ ವೇಟ್ ಲಾಸ್ ಮಾಡಬೇಕು ಅಂತ ಇದ್ರೆ ಇದು ನಿಮ್ಮಲ್ಲಿರುವ ಬೊಜ್ಜನ್ನ ಕರಗಿಸೋ ಕೆಲಸ ಮಾಡುತ್ತೆ. ಮೆಂತೆ ಸೇವಿಸೋದ್ರಿಂದ ನಿಮ್ಮ ಹಸಿವನ್ನ ಕಂಟ್ರೋಲ್ ಮಾಡುತ್ತೆ. ಅದರಲ್ಲೂ ಫ್ಯಾಟಿ ಫುಡ್ ತಿನ್ನೋದನ್ನ ತಪ್ಪಿಸುತ್ತೆ. ಅಂದ್ರೆ ನಿಮ್ಗೆ ತುಂಬಾ ಹಸಿವಾಗ್ತಾ ಇರುತ್ತೆ ಕೆಲವರಿಗೆ, ಈ ಮೆಂತೆ ಕಾಳನ್ನ ತಿಂದ್ರೆ ನಿಮ್ಮ ಹಸಿವನ್ನ ಇದು ಕಂಟ್ರೋಲ್ ಮಾಡುತ್ತೆ. ಪದೇ ಪದೇ ಹಸಿವಾಗೋದು, ಪದೇ ಪದೇ ನೀವು ತಿನ್ನೋದನ್ನ ಈ ಮೆಂತೆ ಕಾಳು ತಪ್ಪಿಸುತ್ತೆ. ಇನ್ನು ಕೆಲವರಿಗೆ ಕೊಲೆಸ್ಟ್ರಾಲ್ ಲೆವೆಲ್ ತುಂಬಾ ಜಾಸ್ತಿ ಇರುತ್ತೆ. ಕೊಲೆಸ್ಟ್ರಾಲ್ ಸಿಕ್ಕಾಪಟ್ಟೆ ಡೇಂಜರು, ಇದರಿಂದ ಹೃದಯಕ್ಕೂ ಅಪಾಯ, ಇನ್ನು ಕೊಲೆಸ್ಟ್ರಾಲ್ನಿಂದ ಕ್ಯಾನ್ಸರ್ ಕೂಡ ಬರುವಂತಹ ಅಪಾಯ ಇರುತ್ತೆ. ಆದ್ರೆ ಈ ಮೆಂತೆ ಕಾಳು ಕೊಲೆಸ್ಟ್ರಾಲ್ ಲೆವೆಲ್ ಅನ್ನ ಕಡಿಮೆ ಮಾಡುವಂತಹ ಕೆಲಸವನ್ನ ಮಾಡುತ್ತೆ. ಇಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಸ್ಕಿನ್ಗೂ ಕೂಡ, ನಿಮ್ಮ ತ್ವಚೆಗೂ ಕೂಡ ಇದು ಒಳ್ಳೇದು. ಮೆಂತೆ ಕಾಳು ನಿಮ್ಮ ತ್ವಚೆಯನ್ನ, ನಿಮ್ಮ ಸ್ಕಿನ್ ಅನ್ನ ಹೆಲ್ದಿಯಾಗಿ ಮಾಡುತ್ತೆ, ನಿಮ್ಮ ಸ್ಕಿನ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಇನ್ನು ಹೇರ್ಗೂ ತುಂಬಾ ಒಳ್ಳೇದು. ನಿಮ್ಗೇನಾದ್ರೂ ಹೇರ್ ಫಾಲ್ ಆಗ್ತಾ ಇದ್ರೆ ಮೆಂತಿಯನ್ನ ಸೇವಿಸಿ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಹೊಟ್ಟೆಯ ಸಮಸ್ಯೆಗಳಿಗೂ ಕೂಡ ಮೆಂತೆ ಕಾಳು the best. Gas ಸಮಸ್ಯೆ ಇದ್ರೆ ಇದರಿಂದ ಮುಕ್ತಿ ಸಿಗುತ್ತೆ. ಮೆಂತೆ ಕಾಳಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರಿ. ಈಗ ಈ ಮೆಂತೆ ಕಾಳನ್ನ ಸೇವಿಸೋ ಸರಿಯಾದ ರೀತಿ ಯಾವುದು, ಸರಿಯಾದ ಕ್ರಮ ಯಾವುದು, ಒಬ್ಬ ಮನುಷ್ಯ ಇದನ್ನ ಎಷ್ಟು ಸೇವನೆ ಮಾಡಬಹುದು, ಯಾವ ರೀತಿ ಸೇವನೆ ಮಾಡಬೇಕು ಅನ್ನೋದನ್ನ ನೋಡೋಣ. ನೋಡಿ ವೀಕ್ಷಕರೇ, ಒಬ್ಬ ಮನುಷ್ಯ ಒಂದಿನಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಂತೆ ಕಾಳನ್ನ ಸೇವಿಸಬಹುದು. ಹಾಗಾದ್ರೆ ಅದನ್ನ ಹೇಗೆ ಸೇವಿಸಬೇಕು? ಒಂದು ಸ್ಪೂನ್ ಮೆಂತೆ ಕಾಳನ್ನ ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ತೊಳಿರಿ. ನಂತರ ಅದನ್ನ ರಾತ್ರಿ ಫುಲ್ ನೆನೆಸಿಡಬೇಕು. ನಂತರ ಖಾಲಿ ಹೊಟ್ಟೆಯಲ್ಲಿ ಆ ಮೆಂತ್ಯ ನೀರನ್ನ ಕುಡಿಬೇಕು. ಜೊತೆಗೆ ನೆನೆಸಿಟ್ಟ ಮೆಂತ್ಯ ಇರುತ್ತಲ್ಲ, ಅದನ್ನು ಕೂಡ ತಿನ್ಬೇಕು. ಇದನ್ನ ಕುಡಿದ ಸ್ವಲ್ಪ ಹೊತ್ತಿಗೆ ನೀವು ಹೊಟ್ಟೆಗೇನಾದ್ರೂ ತಿನ್ಬೇಕಾಗತ್ತೆ. ತುಂಬಾ ಗ್ಯಾಪ್ ಬಿಡೋದಕ್ಕೆ ಹೋಗ್ಬೇಡಿ. ಇದರಿಂದ ಒಳ್ಳೆಯ ಬೆನಿಫಿಟ್ ಸಿಗುತ್ತೆ ಅಂತಾರೆ ಆರೋಗ್ಯ ತಜ್ಞರು. ಆದ್ರೆ ವೀಕ್ಷಕರೇ, ಇದನ್ನ ಸೇವಿಸಬೇಕಾದ್ರೆ ಒಂದು ವಿಚಾರ ನೆನಪಿರ್ಲಿ. ಊಟಕ್ಕಿಂತ ಸ್ವಲ್ಪ ಸಮಯದ ಮುಂಚೆ ಇಲ್ಲ ಊಟ ಆದ ಸ್ವಲ್ಪ ಹೊತ್ತಿನ ನಂತರ, ಊಟ ಆಗಿ ಎರಡರಿಂದ ಮೂರು ಗಂಟೆ ನಂತರ ಇದನ್ನ ಕುಡಿಯೋದಕ್ಕೆ ಹೋಗ್ಬೇಡಿ. ಇದರಿಂದ ಬೇರೆ ಸಮಸ್ಯೆಗಳು ಆಗ್ಬೋದು ಅಂತಾರೆ ತಜ್ಞರು. ಹೀಗಾಗಿ ಊಟ ಆದ ತಕ್ಷಣ ಅಂದ್ರೆ ಸ್ವಲ್ಪ ಸಮಯದ ನಂತರ ಒಂದು ಹತ್ತು ಹದಿನೈದು ನಿಮಿಷ ಆದ್ಮೇಲೆ ಇದರ ನೀರನ್ನ ಕುಡಿಬಹುದು. ಇಲ್ಲ ಊಟಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ಇದನ್ನ ಕುಡಿಬೇಕಾಗತ್ತೆ. ಆದ್ರೆ ವೀಕ್ಷಕರೇ, ಇದನ್ನ ಓವರ್ ಡೋಸ್ ನಲ್ಲಿ ತೆಗೆದುಕೊಳ್ಬಾರ್ದು. ಅಂದ್ರೆ ಅತಿಯಾಗಿ ತಿನ್ನೋದಕ್ಕೆ ಹೋಗ್ಬಾರ್ದು. ಅತಿಯಾಗಿ ತಿಂದ್ರೆ ಸೈಡ್ ಎಫೆಕ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಮಿತಿ ಇರ್ಲಿ. ವೀಕ್ಷಕರೇ, ಮೆಂತೆ ಕಾಳಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಇದರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದನ್ನ ನೋಡಿದ್ರಿ. ಇದರ ಜೊತೆಗೆ ಮೆಂತೆಯಿಂದ ಕೆಲವೊಂದು ಸೈಡ್ ಎಫೆಕ್ಟ್ ಕೂಡ ಇದೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.